ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ಸರ್ಕಾರಿ ಕೆಲಸವಿರಲಿ, ವೈಯಕ್ತಿಕ ಗುರುತನ್ನ ನಿರೂಪಿಸುವುದೇ ಆಗಿರಲಿ, ಎಲ್ಲದಕ್ಕೂ ಆಧಾರ್ ಕಾರ್ಡ್ ಬೇಕೇ ಬೇಕು. ವ್ಯಾಪಕವಾಗಿ ಬಳಕೆಯಲ್ಲಿರುವ ವಿಶಿಷ್ಟ ಗುರುತಿನ ಸಂಖ್ಯೆಯನ್ನ ಪಡೆಯುವುದು ಅತ್ಯಂತ ಸರಳ ಹಾಗೂ ಸುಲಭವಾಗಿದೆ. ಪರಿಣಾಮವಾಗಿ ದುರ್ಬಳಕೆಯೂ ಹೆಚ್ಚುತ್ತಿವೆ. ಹೆಣ್ಣು ಮಕ್ಕಳು ಬಾಲಕಾರ್ಮಿಕರ ಕಳ್ಳಸಾಗಾಣಿಕೆ ಮಾಡಲು ಹಾಗೂ ನೇಪಾಳ, ಬಾಂಗ್ಲಾದೇಶ ಇನ್ನಿತರ ದೇಶಗಳ ಅಕ್ರಮ ನುಸುಳುಕೋರರಿಗೆ ನೂರಾರು ರೂಪಾಯಿಗಳಿಗೆ ಮಾರಾಟವಾಗುತ್ತಿದೆ. ಈ ಕುರಿತ ವಿಶೇಷ ವರದಿ ಇಂದಿನ ವಿಜಯವಾಣಿಯಲ್ಲಿದೆ. ಅಚ್ಚರಿಯ ಬೆಳವಣಿಗೆಯಲ್ಲಿ ಮಾಜಿ ಸಿಎಂ ಸಿದ್ದರಾಮಯ್ಯ ಬಾಳೆಹೊನ್ನೂರು ಶ್ರೀ ರಂಭಾಪುರಿ ಪೀಠಕ್ಕೆ ಭೇಟಿ ನೀಡಿದ್ದಾರೆ. ಮಾತ್ರವಲ್ಲ, ಧರ್ಮ ಪಶ್ಚಾತ್ತಾಪದ ಮಾತುಗಳನ್ನು ಆಡಿದ್ದಾರೆ. ಇದು ರಾಜಕೀಯ ವಲಯದಲ್ಲಿ ಹಲವು ಚರ್ಚೆ ಹಾಗೂ ಲೆಕ್ಕಾಚಾರಗಳಿಗೂ ಕಾರಣವಾಗಿದೆ. ಆಶೀರ್ವದಿಸಿದ ರಂಭಾಪುರಿ ಜಗದ್ಗುರುಗಳ ಬಳಿ ವಿಪಕ್ಷ ನಾಯಕರು ಹೇಳಿದ್ದೇನೋ, ರಾಜಕೀಯ ವಲಯದ ಈ ಬಗ್ಗೆ ಚರ್ಚೆಗಳೇನೋ ಎಂಬುದಕ್ಕೆ ಇಂದಿನ ವಿಜಯವಾಣಿ ಓದಿ. ಶಾಲೆಗಳಲ್ಲಿ ಶೀಘ್ರದಲ್ಲಿಯೇ ಮರುಪರಿಷ್ಕೃತ ಪಠ್ಯಪುಸ್ತಕ ರವಾನೆಯಾಗಲಿದೆ. ಕರ್ನಾಟಕ ಪಠ್ಯಪುಸ್ತಕ ಸಂಘವು ಪರಿಷ್ಕೃತ ಅಥವಾ ತಿದ್ದೋಲೆ ಪ್ರತಿಯನ್ನ ವೆಬ್ಸೈಟ್ನಲ್ಲಿ ಬಿಡುಗಡೆ ಮಾಡಿದೆ. ಪರಿಷ್ಕೃತ ಪ್ರತಿಯನ್ನು ಶಾಲಾ ಮುಖ್ಯಸ್ಥರು ಡೌನ್ಲೋಡ್ ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಬೋಧಿಸಬಹುದಾಗಿದೆ. ಪಠ್ಯಕ್ರಮದಲ್ಲಿ ಆಗಿರುವ ಬದಲಾವಣೆಗಳೇನು, ಇದಕ್ಕಾಗಿ ಸರ್ಕಾರ ಮಾಡುತ್ತಿರುವ ವೆಚ್ಚವೆಷ್ಟು ಮೊದಲಾದ ವಿವರ ಇಂದಿನ ಸಮಸ್ತ ಕರ್ನಾಟಕ ಪುಟದಲ್ಲಿದೆ. ಉತ್ತಮ ಅರಸನೊಬ್ಬ ಮಾಡಬೇಕಾದ ಕರ್ತವ್ಯಗಳ ಬಗ್ಗೆ ಹದಿನಾಲ್ಕನೇ ಶತಮಾನದ ಶಾಸನವೊಂದು ಉಲ್ಲೇಖಿಸುತ್ತದೆ. ವಿಜಯನಗರದ ಅರಸರು ಪ್ರೌಢದೇವರಾಯನ ಮಂತ್ರಿ ಲಕ್ಷ್ಮೀಧರ ಮಾತ್ಯನ ತಾಯಿ ಹೇಳಿದ ಮಾತುಗಳು. ಅಂತೆಯೇ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜ್ಯ ಮತ್ತು ರಾಷ್ಟ್ರದ ಆಡಳಿತ ಚುಕ್ಕಾಣಿ ಹಿಡಿದ ನಾಯಕರು ಹೇಗೆ ಕಾರ್ಯನಿರ್ವಹಿಸಬೇಕು ಎಂಬುದಕ್ಕೆ ಡಾಕ್ಟರ್ ದೇವರಾಜ ಅರಸರು ಮಾದರಿಯಾಗಿದ್ದಾರೆ. ದೂರದೃಷ್ಟಿ ನಾಯಕನ ಜನ್ಮದಿನದ ನಿಮಿತ್ತ ವಿಶೇಷ ಲೇಖನ ಇಂದಿನ ಚಿಂತನ ಪುಟದಲ್ಲಿದೆ. ವಿದ್ಯಾರ್ಥಿಗಳು ಭತ್ತ ಬೆಳೆಯುವ ಗದ್ದೆಗಳಾಗಬೇಕು, ಬರಿಯ ತುಂಬುವ ಚೀಲಗಳಾಗಬಾರದು ಎಂಬ ಕುವೆಂಪು ಅವರ ನುಡಿಯಂತೆ ವಿದ್ಯಾರ್ಥಿಗಳನ್ನ ಕೇವಲ ಪಠ್ಯಪುಸ್ತಕದ ಜ್ಞಾನಕ್ಕೆ ಸೀಮಿತಗೊಳಿಸಿದರೆ ಅವರು ಬರಿಯ ಚೀಲಗಳಂತಾಗುತ್ತಾರೆ. ಅವರನ್ನ ಸಮೃದ್ಧ ಪೈರು ಬೆಳೆಯುವ ಭತ್ತದ ಗದ್ದೆಗಳಂತಾಗಿಸಲು ಕಲಿಕೆ ಅನುಭವಗಳ ಜೊತೆಯಲ್ಲಿ ಸಾಗಬೇಕು. ದೈನಂದಿನ ಜೀವನದ ಚಟುವಟಿಕೆಗಳೊಂದಿಗೆ ಕಲಿಕೆಯ ಅಂಶಗಳು ಸಮ್ಮಿಳಿತವಾಗಬೇಕು. ಈ ನಿಟ್ಟಿನಲ್ಲಿ ಶಾಲೆಗಳಲ್ಲಿ ಹಾಕಿಕೊಳ್ಳಬಹುದಾದ ಅನೇಕ ಯೋಜನೆಗಳ ವಿವರ ಇಂದಿನ ಪುಟಾಣಿಯಲ್ಲಿದೆ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ವಾರ ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.
ದಿನದ ವಿದ್ಯಮಾನಗಳ ಕಂಪ್ಲೀಟ್ ಕವರೇಜ್, ಖಡಕ್ ಸುದ್ದಿ, ಹೈಟೆಕ್ ತಂತ್ರಜ್ಞಾನ, ಪ್ರೈಮ್ ಟೈಮ್ನ ವಿಶಿಷ್ಟ ನ್ಯೂಸ್ ಬುಲೆಟಿನ್.
ಯಾರು ಅದು ಮೊಟ್ಟೆ ಎಸ್ತಿದ್ದು ರಾಮಯ್ಯವ್ರ ಮೇಲೆ?
ನೀವು ಕೊಟ್ಟಿರ್ತಕ್ಕಂಥ ಮೊಟ್ಟೆನ ನಾನು ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಲ್ಲ. ಅದರಿಂದ omelette, egg bhurji, egg rice ಬಾಯಿ ಚಪ್ಪರಿಸ್ಕೊಂಡು ಕಚ್ಕ ಪಿಚ್ಕ ಅಂತ ತಿನ್ನೋದು ನನಗೆ ಚೆನ್ನಾಗಿ ಗೊತ್ತು.
ನೀವು ಹೇಳ್ತಿರೋದು ಏನು ಅರ್ಥನೇ ಆಯ್ತಿಲ್ಲ.
ಚೆನ್ನಾಗಿ ಕುಡಿಸ್ಬಿಟ್ಟು ತಿನ್ನಿಸ್ಬಿಟ್ಟು ಕೈಗೆ ಮೊಟ್ಟೆ ಕೊಟ್ಬಿಟ್ರೆ ಪಾಪ ಕೊಸರು ಇವ್ರದು, ಮೊಸರು ಅವ್ರದ್ದು.
ಡಿಚ್ಚಿ ಗಿಲಿಗಿಲಿ ಇಂದು ರಾತ್ರಿ ಏಳು ಇಪ್ಪತ್ತೇಳಕ್ಕೆ.